ಕೋಟ್ಯಾಂತರ ಕೋಟ್ಯಾಂತರ ಲಕ್ಷಾಂತರವನ್ನ ಕೆಲವೇ ಕೆಲವರಿಗೆ ಕೊಡುವ ಮಹಾಪ್ರಭುಗಳಿಗೆ ಕೊಡೋದಕ್ಕಿಂತ ನನ್ನ ನಾಡಿನ ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣ ಕೊಟ್ಟಿದ್ದು ನನಗೆ ಬಹಳ ಸಂತೋಷ. ಯಾಕೆ ಅಂದ್ರೆ ಅದು ಬರೀ ಉಚಿತ ಬಸ್ ಪ್ರಯಾಣ ಅಷ್ಟೇ ಅಲ್ಲ, ಗಂಡಸರ ಮೇಲೆ ಅವಲಂಬಿತವಾಗೋದು ಬೇಡ. ಒಂದ್ ತವ್ರ ಮನೆಗೆ ಹೋಗ್ಬೇಕು, ಇನ್ನೊಂದು ಹೋಗ್ಬೇಕಾದ್ರೆ ಗಂಡ ದುಡ್ಕೊಂಡು ಬರ್ಬೇಕು, ಗಂಡನ ಮಗನೇ ಕರ್ಕೊಂಡು ಹೋಗ್ಬೇಕು. ಈಗ ಅದು ಬೇಕಾಗಿಲ್ಲ. ಹೆಣ್ಣು ಮಕ್ಕಳಿಗೆ ಅಷ್ಟೇ ಅಲ್ಲ, ಗಂಡಸರು ಆ ಖರ್ಚು ಕಮ್ಮಿ ಆಗಿದೆ. ಇವತ್ತು ಆ ಉಚಿತ ಬಸ್ ನೋಡಿದ್ರೆ ಇವತ್ತು ಬೆಲೆ ಇದು ಖಾಸಗಿ ಬಸ್ಗಳಿಗಿಂತ ಸರ್ಕಾರಿ ಬಸ್ಗಳಿಗೆ ವ್ಯಾಪಾರ ಜಾಸ್ತಿ ಆಗಿದೆ. ಆ ಒಂದು ಸ್ವಾಯತ್ತತೆಯನ್ನು ನಾವು ಯಾಕೆ ಕೊಡಬಾರ್ದು? ಯಾಕೆ ಕೊಡಬಾರ್ದು ಅಂತ ಬಡವರು ನೋಡಿ, ಟ್ಯಾಕ್ಸು ಬಡವ್ರಿ ಎಲ್ರದು. ಇವತ್ತು ಭಾರತ ದೇಶದಲ್ಲಿ ಒಂದು ನಾಲ್ಕು ಪರ್ಸೆಂಟ್ ಶ್ರೀಮಂತರು, ಅವರು ಟ್ಯಾಕ್ಸ್ ಕಟ್ಟದೆ ಬ್ಲ್ಯಾಕ್ ಮನಿ ಇಟ್ಕೋತಾರೆ. ಆದ್ರೆ ಸಾಮಾನ್ಯ ಜನರಿಗೆ ಟ್ಯಾಕ್ಸ್ ಕಟ್ಟಿ ಬ್ಲ್ಯಾಕ್ ಮನಿ ಇಟ್ಕೊಳ್ಳೋ ಸಾಧ್ಯತೆ ಇಲ್ಲ. ಬೆಂಕಿ ಪಟ್ಟಣ ತಗೊಂಡು ಟ್ಯಾಕ್ಸ್ ಕಟ್ಬೋದು. ಅವ್ರ ದುಡ್ಡನ್ನ ಅವ್ರಿಗೆ ಕೊಡೋದ್ರಲ್ಲಿ ಏನ್ರಿ ತಪ್ಪು? ಅದನ್ನ ಇಟ್ಕೊಂಡು ಸೋಂಬೇರಿಗಳು ಮಾಡ್ಬಿಡ್ತಾರೆ, ದಾರಿ ತಪ್ಪಿಬಿಡ್ತಾರೆ. ಈ ತರ ಮಾತುಗಳನ್ನ ಆಡ್ಬೋದೇ? ಸರ್ಕಾರದ ಬಸ್ಸು ಯಾವಂತೋ ಪ್ರೈವೇಟ್ ಸರ್ಕಾರ ಇಲ್ಲಿ ಲಾಭ ಮಾಡಕ್ ಬರಬಾರ್ದು ಈ ದೇಶದಲ್ಲಿ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಮಗೆ ಕಮ್ಮಿ ಆಗ್ಬೇಕ್ರಿ ಅದು. ಯಾಕಂದ್ರೆ ಆ ಬಸ್ಸಿನ ದುಡ್ಡಿನ ಯಜಮಾನ ನಾನು ಪ್ರಜೆ, ಅಲ್ಲಿ ಡ್ರೈವರ್ ಸಂಬಳ ಕೊಡೋನು ನಾನು ಪ್ರಜೆ, ಅಲ್ಲಿಯ ಮೆಕ್ಯಾನಿಕ್ ರಿಪೇರ್ ಕೊಡೋದು ನಾನು ಪ್ರಜೆ. ಓನರ್ಗೆ ಜಾಸ್ತಿ ಮಾಡ್ತೀರ ದೊಡ್ಡ ಕಥೆ ಆಗಲ್ಲ. ನಮ್ಗೆ ಆ ಥರದ ಓನರ್ಶಿಪ್ ಬೇಕು, ಬಹಳ ಒಳ್ಳೇದೇ ಅದು. ಐದು ವರ್ಷಗಳಿಂದ ಭಾರತ ದೇಶದಲ್ಲಿ ಐದು ವರ್ಷ ಲಾಸ್ಟ್ ಟೈಮ್ ಚುನಾವಣೆ ನಿಂತಿದ್ದೆ. ನಿರಂತರವಾಗಿ ಪ್ರಭುತ್ವವನ್ನು ಪ್ರಶ್ನಿಸುವವನು ಯಾರಾದರೂ ಒಬ್ಬರಿದ್ರೆ ಅದು ಪ್ರಕಾಶ್ ರೈ ಒಬ್ಬನೇ. ರೈತರ ಆಂದೋಲನ ಮಾಡ್ತಿದ್ರೆ ನನಗೆ ರಾಜಕಾರಣ ಬೇಕಾಗಿಲ್ಲ, ಕುರ್ಚಿ ಬೇಕಾಗಿಲ್ಲ, ರಾಜಕೀಯ ಎಲೆಕ್ಷನ್ ರಾಜಕಾರಣ ಬಿಟ್ಟಿದ್ದೀನಿ ನಾನು. ರೈತರ ಮಧ್ಯೆ ಕೂತಿದ್ರೆ ನಾನೇ, ಮೊನ್ನೆ ಲಡಾಖ್ ಹೋಗಿದ್ರೆ ನಾನೇ, ತಮಿಳುನಾಡಿನಲ್ಲಿ ಸಮಸ್ಯೆ ಇದ್ರು, ಆಂಧ್ರದಲ್ಲಿ ಸಮಸ್ಯೆ ಇದ್ರು, ಕೇರಳದಲ್ಲಿ ಸಮಸ್ಯೆ ಇದ್ರು, ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ರು, ಎಲ್ಲ ಕಡೆ ಕೆಲಸ ಮಾಡಿದ್ರು ನಾನು ಒಬ್ಬನೇ. ಅದನ್ನ ಸಾರಾ ಘಂಟಾಘೋಷವಾಗಿ ನಾನು ಹೇಳ್ಬೋದು. ಇಡೀ ಐದು ವರ್ಷದ ಕ್ಯಾಲೆಂಡರ್ ನೀವು ತೆಗೆದ್ರೆ ಅದು ನನ್ನ ಸೋಷಿಯಲ್ ಮೀಡಿಯಾ ಇರ್ಬೋದು, ನಾನು ಅಟೆಂಡ್ ಮಾಡಿರೋ ಮೀಟಿಂಗ್ಗಳಿರ್ಬೋದು, ಆಶಾ ಕಾರ್ಯಕರ್ತರ ಪ್ರತಿಭಟನೆಗಳಿರ್ಬೋದು, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧನೇ ಆಶಾ ಕಾರ್ಯಕರ್ತರಿಗೋಸ್ಕರ ಪ್ರತಿಭಟನೆ ಪಾಲ್ಗೊಂಡ ಏಕೈಕ ನಟ ಇದ್ರೆ ಅದು ಪ್ರಕಾಶ್ ರೈ ಒಬ್ಬನೇ. ಮಂಡ್ಯದಲ್ಲಿ ಸ್ಲಮ್ ಡ್ವೆಲ್ಲರ್ಸ್ ನ ಅವರಿಗೆ ಹಕ್ಕು ಮಾಡಿದ್ರೆ ಮೊನ್ನೆ ಸಂಭ್ರಮಕ್ಕೆ ಹೋದ್ರೆ ಹೋದ್ರೆ ನಾನೇ, ಬೇರೆ ನಟರು ಹೋಗಿಲ್ಲ. ನಿಮಗ್ ಗೊತ್ತಿಲ್ದಿದ್ರೆ ಕೇಳಿ.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಈಗ ನೀವು ಬೇರೆ ನಟರಿಗೆ ಯಾಕೆ ಸಲಹೆ ಹೇಳ್ತಾ ಇಲ್ಲ ಅಂತ?
ಏನ್ ಹೌದು, ಒಂದ್ ನಿಮಿಷ, ಒಂದ್ ಮುಗಿಸ್ರಿ, ನಾನ್ ಮುಗಿಸ್ಲಿ, ನಾನ್ ಮುಗಿಸ್ತೀನಿ ರೀ, ನಿಮ್ ಪ್ರಶ್ನೆ ಮುಗಿಬೇಡ.
ನೀವು ದೊಡ್ಡ ನಟರು.
ಆದ್ದರಿಂದ ಎಲೆಕ್ಷನ್ ಟೈಮ್ ಮಾತ್ರ ಬಂದಿದ್ದೀನಿ ಅನ್ನೋದು ಸುಳ್ಳು. ಐದು ವರ್ಷದಿಂದ ಬರ್ತಾ ಇದ್ದೀನಿ, ನಿಮಗ್ ಗೊತ್ತಿಲ್ಲದೆ ಆ ಪ್ರಶ್ನೆ ಕೇಳ್ತಾ ಇದ್ರಿ, ಇದು ನನ್ನ ಉತ್ತರ.
ಅಲ್ಲ, ಬೇರೆ ನಟರಿಗೆ ನಿಮ್ಮ ಸಲಹೆ ಹೋಗ್ಬೋದಿತ್ತಲ್ಲ ಅಂತ ನಾವು ಯಾಕೆ ನೀವು ಸಿಕ್ಕಿದೆ.
ಅಲ್ಲ, ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ. ಹಾ, ಅದು ಅವ್ರ ಕರ್ಮ ರೀ, ಅವರವರ ಭಾವಕ್ಕೆ ಅವರವರ ಭಕ್ತಿ.
ಆಯ್ತು, ನೀವು ನಟರು ತಾನೆ ಈಗ?
ಅದು ಅವ್ರಿಗೆ ಕೇಳ್ರಿ, ನಾನು ಯಾಕೆ ಕೇಳ್ತೀನಿ?
ನೀವು ಒಬ್ಬ ನಟರು, ಈಗ ನೀವು ಕಲಾವಿದರಾಗಿ.
ಅವ್ರ ಪ್ರತಿನಿಧಿ ಪ್ರತಿನಿಧಿಸೋದು ಕೇಳ್ತಿದ್ದೀವಿ.
ಒಬ್ಬ ಪತ್ರಕರ್ತ ಒಬ್ಬ ಪತ್ರಕರ್ತ ಇದ್ದಾನೆ, ಅವನು ದೇಶ ಮಾಡ್ಕೊಂಡ್ಬಿಟ್ಟವನೆ. ನೀವು ಪತ್ರಕರ್ತರು, ನೀವಿಬ್ರು ಒಂದೇ ಅಂತ ಹೇಳಿದ್ರೆ ಹೆಂಗಿರುತ್ತೆ ನಮ್ಗೆ? ಅಲ್ಲೋ ಹಂಗೆ, ಅದ ಹಂಗೆ, ಅದ ಹಂಗೆ. ಬರೀ ಅವ್ರನ್ನ ನೋಡುವಂತಲ್ಲ, ಎಲ್ಲರೂ ಈಕ್ವಲ್ ಆಗಿದ್ದು ಯಾರಾದರೂ ನಾಯಕರಾಗುವ ಒಂದು ವ್ಯವಸ್ಥೆ ಇತ್ತು ಈ ವೋಟಿಂಗ್ ಪ್ಯಾಟರ್ನ್ ಅಲ್ಲಿ. ಅದನ್ನ ಬಿಟ್ಟು ಜಾತಿ, ಧರ್ಮ, ಕುಲ, ಭಾಷೆ, ನಮ್ಮವನು ನಿಮ್ಮವನು, ಹಣ ಹೀಗೆ ಹದಗೆಡಿಸಿದ್ದಾರೆ. ಈಗಲಾದ್ರೂ ನಾವು ಎಚ್ಚೆತ್ತುಕೊಳ್ಳದೆ ಇದ್ರೆ, ಈಗಲಾದ್ರೂ ಮುಂದಿನ ಹತ್ತು ವರ್ಷಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ರ, ಮೀಟಿಂಗ್ಗಳು ಮಾಡ್ತಾ, ಎಲೆಕ್ಷನ್ ಆದ ಮೇಲೂ ಕೂಡ ಮುಂದಿನ ನಾಯಕ ಯಾರು, ಯಾವ ಥರದ ಪ್ರತಿನಿಧಿ ಬೇಕು, ನಮ್ಮ ಸಮಸ್ಯೆಗಳು ಅರ್ಥ ಮಾಡ್ಕೊಂಡ್ರು ನಾವು ಯಾರು ಅಂತ ಅರ್ಥ ಮಾಡ್ಕೊಂಡಿದ್ರೆ ಕಷ್ಟ ಆಗುತ್ತೆ. ಆದ್ರಿಂದ ನಾನು ಹೇಳೋದು, ಪತ್ರಿಕಾ ಮಾಧ್ಯಮ ಮತ್ತು ಪ್ರಜೆಗಳಿದಾರಲ್ಲ, ನಾವು ಯಾವಾಗಲೂ ನಿರಂತರವಾಗಿ ವಿರೋಧ ಪಕ್ಷ. ಯಾಕಂದ್ರೆ ನಮ್ಮ ಪ್ರಶ್ನೆಗಳು ಯಾವತ್ತೂ ಸ್ಟುಪಿಡ್ ಅಲ್ಲ, ನಮ್ಮ ಹಕ್ಕದು. ಯಾಕಂದ್ರೆ ನಮ್ಗೆ ಇಬ್ಬರಿಗೂ ಪ್ರಶ್ನಿಸುವ ಮನೋಭಾವ ಇರ್ಬೋದು, ಅದನ್ನ ನಾವು ಮಾಡ್ಬೇಕು ಅಂತ ಹೇಳ್ತೇನೆ. ಸೊ ಆ ಥರ ನೀವು ನನ್ನನ್ನ ಈ ಒಂದು ಪ್ರಜ್ಞೆಯನ್ನ ವಿಸ್ತರಿಸುವ ಕೆಲಸದಲ್ಲಿದ್ದಾಗ ನಾನು ಇದನ್ನ ಮಾತ್ರ ಹೇಳೋದೇನೆ ಹೊರತು ಪ್ರತಿ ಕಡೆ ನೀವು ಇನ್ನೊಂದು ಪಕ್ಷ ಯಾರು ಅಂತ ಹೇಳಿದ್ರೆ ಹೇಳಕ್ಕಾಗಲ್ಲ.
ಸರ್, ನಾನು ಪಕ್ಷದ ಬಗ್ಗೆ ಕೇಳಿಲ್ಲ.
ಆಲ್ಟರ್ನೇಟಿವ್ ಅಂದ್ರೆ ಇನ್ನೇನ್ ಹೇಳಿ?
ಒಂದು ನಿಮಿಷ ಇದೆ. ಈಗ ಮೋದಿನ
ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಬಿಜೆಪಿ ಅಭ್ಯರ್ಥಿ ಇದ್ದಾರೆ, ರೈತರ ಸಂಘದ ಯಾರು ಅಭ್ಯರ್ಥಿ ಇದ್ದಾರಾ, ಇಂಡಿಪೆಂಡೆಂಟ್ ಯಾರು ಇದ್ದಾರಾ?
ಇಲ್ಲ.
ಆ ಆ ಅಭ್ಯರ್ಥಿಗಳು ಯಾರು ಅಂತ ballari ನಿಮಗ್ ತಾನೇ ಗೊತ್ತು
ಆಯ್ತು ಆಯ್ತು
ಅಲ್ವಾ? ಆಲ್ಟರ್ನೇಟಿವ್ ಯಾರು ಅಂತ ನೀವು ತಾನೇ ನಿರ್ಧಾರ ಮಾಡೋದು. ಭಾರತ ದೇಶದ ಮುಂದಿನ ಭವಿಷ್ಯ ಏನು ಅಂತ ನಾನೇನ್ ಹೇಳಿದೆ, ನಾವು ಯಾರನ್ನ ಆರಿಸ್ಬೇಕು ಅಂದ್ರೆ ಇರುವ ಅಭ್ಯರ್ಥಿಗಳನ್ನು ನೋಡಿ ಗೆಲ್ಲಿಸಿದವನು ಕೆಲಸ ಮಾಡದಿದ್ರೆ ಯಾರ ಮೇಲೆ ನಂಬಿಕೆ ಇದೆ ನೋಡಿ, ಯಾರ್ಯಾರ ಅನುಭವ ಇದೆಯಾ, ಯಾರು ನಮ್ಮ ಸಮಸ್ಯೆ ಪರಿಹಾರ ಆಗ್ತಾ ನೋಡಿ, ಅದನ್ನ ನೀವು ತಾನೇ ನೋಡ್ಬೋದು. ನನ್ನಿಂದ ಏನಾಗುತ್ತೆ, ಇನ್ನೊಂದು ಪಕ್ಷದ ಹೆಸರು ಹೇಳ್ಬೋದು ಅಷ್ಟೇ ನಾನು, ಅಲ್ವೇ? ಅಭ್ಯರ್ಥಿಗಳ ಪರಿಚಯ ನನಗಿದೆಯಾ ಹೇಳಿ.
ಸರ್, ಈಗ
ನಾನು ರಾಜಕೀಯ ಪ್ರಜ್ಞೆಯ ಒಂದು ಈ ಪ್ರಯಾಣದಲ್ಲಿ ನೀವು ಹೇಗೆ ಪ್ರಶ್ನಿಸಬೇಕು, ಇದಕ್ಕೆ ಹಿಂಗ್ ಮಾಡಿದ್ದಾರೆ, ಈ ಪ್ರಶ್ನೆಗಳನ್ನು ನೀವು ಕೇಳಲ್ವಾ ಅಂತ ಕೇಳ್ತೆ. ಈ ಪ್ರಶ್ನೆಗಳನ್ನು ಕೇಳ್ತಾ ದಯವಿಟ್ಟು ಈ ಅನ್ಯಾಯವನ್ನು ಮಾಡಿದ ಈ ಅಭ್ಯರ್ಥಿಯನ್ನು, ಈ ಪಕ್ಷವನ್ನು ಇಳಿಸಿ, ನಿಮಗೆ ಯಾರ ಮೇಲೆ ನಂಬಿಕೆ ಇದೆಯೋ ನೋಡಿ. ಪ್ರತಿ ನಿಯೋಜಕ ವರ್ಗದಲ್ಲೂ ಇಬ್ಬರೇ ನಿಂತಿಲ್ಲ, ಮೂರು ಜನನೇ ನಿಂತಿಲ್ಲ, ಬಹಳಷ್ಟು ಜನ ನಿಮ್ ಜೊತೆ ಓಡಾಡ್ತಾ ಇದ್ದಾರೆ. ಅವ್ರು ಅರ್ಥ ಮಾಡಬೇಕು, ಅವ್ರ ನಿರ್ಧಾರ ಆಗ್ಬೇಕು.
ಮತ್ತೆ ಆಲ್ಟರ್ನೇಟ್ ಏನಿದೆ ಸರ್?
ನಾನ್ ನಾಯಕನಾಗ್ಬೇಕಾದ್ರೆ ಹಂಗಲ್ಲ.
ಸರ್ ಆಲ್ಟರ್ನೇಟ್ ಏನಿದೆ ಹಂಗಾದ್ರೆ?
ಆಲ್ಟರ್ನೇಟಿವ್ ಹುಡುಗಿ ಅದಕ್ಕೆ ಇವನ್ನೇ ಇಟ್ಕೊಂಡು ಕೂತ್ಬೇಕಾ?
ಅಲ್ಲ,
ಅಲ್ಲ ಅಲ್ಲ, ಒಂದ್ ನಿಮಿಷ, ಸಿಂಪಲ್ ಪ್ರಶ್ನೆ. ಆಲ್ಟರ್ನೇಟಿವ್ ನೀವು ಹುಡುಕ್ಬೇಕು, ನಾವೆಲ್ಲ ಸೇರಿ ಹುಡುಕ್ಬೇಕು, ನಾವೆಲ್ಲ ಸೇರಿ ಹುಡುಕ್ಬೇಕು.
ಇವಾಗ ನೀವು ಗೈಡ್ ಮಾಡೋದಕ್ಕೆ ಅಂತ ಬಂದಿದ್ದೀರಿ ಅಲ್ಲ,
ನಾ ಗೈಡ್ ಇದಕ್ಕೆ ಇದಕ್ಕಿಂತ ಸ್ಟ್ರೈಟ್ ಆಗಿ ಗೈಡ್ ಮಾಡಕ್ಕಾಗಲ್ಲ.
ಮತ್ತೆ ಸ್ಟ್ರೈಟ್ ಅಂದ್ರೆ ಯಾವ ತರ ಸ್ಟ್ರೈಟ್?
ಅವನನ್ನು ಇಳಿಸಿ ಅಂತ ಇದ್ದೀನಿ. ಆಲ್ಟರ್ನೇಟಿವ್ ನಿಮ್ ನಿಮ್ ಊರಿನಲ್ಲಿ ಹುಡುಕಡೆ, ಇಂಡಿಪೆಂಡೆಂಟ್ ನಿಮ್ಮ ಊರಲ್ಲೇ. ನನ್ಗೆ ಏನು ಯಾಕ್ರಿ ಅವ್ರಿಗೆ? ನಾನೇನ್ ಹೇಳಕ್ಕೆ? ಒಬ್ಬರೇ ನಿಂತಿಲ್ವಲ್ಲ, ಒಬ್ಬರೇ ನಿಂತಿಲ್ವಲ್ಲ.
ಅಲ್ಲ, ನೀವು ಇವಾಗ ಅಲ್ಲ ನೀವು ಇವಾಗ ಹೇಳ್ತಾ ಇದ್ದೀರಿ.
ಒಂದ್ ನಿಮಿಷ, ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ ಪ್ರತಿನಿಧಿ ನನಗೆ ಗೊತ್ತಾ, ನಿಮಗೆ ಗೊತ್ತಾ? Ballari ನಾನು Ballari ಯಲ್ಲಿ ನಿಮ್ಮ ಪ್ರತಿನಿಧಿ ನಿಮ್ಗೆ ಗೊತ್ತಲ್ವಾ?
ಈಗ
ಅಲ್ವಾ? ಎಷ್ಟು ಜನ ಮಾಡ್ಬೋದು? ಹದಿನೈದು ಜನ ಹಾಕಿದಾರ? ಅದ್ರೊಳಗೆ ಇಂಡಿಪೆಂಡೆಂಟ್ ಇದಾರಾ? ಹಾಗೆ ನಿಮ್ ನಮ್ಗೆ ದಯವಿಟ್ಟು ನೋಡಿ, ನಿಮ್ಮ ಅಭಿಪ್ರಾಯ ನಿಮ್ಮ ನಿಮ್ಗೆ ಗೊತ್ತಿದ್ರೆ ನಾನು ಯಾರೇ ಹೇಳ್ಬಾರ್ದು.
ಸರ್.
ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಿರೋದನ್ನ ಅರ್ಥ ಮಾಡ್ಕೊಳ್ಳಿ ಒಂದ್ಸಲ. hospete ನಲ್ಲಿ ಇದ್ದೀರ ನಾನು, ಆದ್ರೆ ರಾಷ್ಟ್ರದ ಎಲೆಕ್ಷನ್ ನಡೀತಾ ಇದೆ, ದೇಶದ ಎಲೆಕ್ಷನ್ ನಡೀತಿದೆ. ಆ ಪಕ್ಷ ಏನ್ ಮಾಡಿದ್ರೆ ನಿಮ್ಗೆ ತಿಳಿ ಹೇಳಿದ್ದೀನಿ. ನೀವು ನೋಡಿ, ಅವನು ಬೇಡ ಅಂದ್ರೆ ನಿಮ್ಮಲ್ಲಿ ಯಾರು ಇದ್ದಾರೆ, ನಿಮ್ಮಲ್ಲಿ ಯಾರು ನಂಬಿಕೆ ಇದೆ ಹಾಕಿ.